ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಪ್ಲೈನ್ ಬ್ಲೌಸು ಸ್ಟಿಚಿಂಗ್ ಮಾಡಿದ್ದೀನಿ. ಇದಕ್ಕೆ piping ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇರ್ತೀನಿ. ಸಾಮಾನ್ಯವಾಗಿ ಬಿಗಿನರ್ಸ್ ಏನಿದ್ದೀರಾ, ತುಂಬ ಕಷ್ಟಪಡ್ತಾ ಇರ್ತೀರಾ piping ಮಾಡೋದು. ಸೊ ನಿಮಗೆ ಒಂದು ಟಿಪ್ಸ್ ಏನಪ್ಪ ಅಂತಂದರೆ, ನೀವು ಆದಷ್ಟು ಈ ಕ್ಯೂನಿ ಬ್ಲೌಸ್ ಏನು ಬರುತ್ತಲ್ಲ, ಕ್ಯೂನಿ ಬಟ್ಟೆ, ಈ ಬಟ್ಟೆಯಲ್ಲಿ ನೀವು ಬ್ಲೌಸನ್ನು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ ಮೇಲೆ piping ಮಾಡೋದಕ್ಕೆ ನಿಮಗೆ ತುಂಬ ಈಸಿ ಆಗುತ್ತೆ. ಯಾಕಂದರೆ ಇದು ಕಾಟನ್ ಆಗಿರೋದ್ರಿಂದ ಅದು ಜಾರೋದಿಲ್ಲ, ಮತ್ತು ನೀವು ಎಷ್ಟು ನೀಟಾಗಿ ಫೋಲ್ಡ್ ಮಾಡ್ತೀರೋ ಅಷ್ಟು ನೀಟಾಗಿ ಅದು ಕುತ್ಕೊಳ್ಳುತ್ತೆ. ಸೊ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಫುಲ್ಲು ಸ್ಕಿಪ್ ಮಾಡದೆ ನೋಡಿ. ಅಲ್ಲಲ್ಲೇ ನಿಮಗೆ ಟಿಪ್ಸು ಮತ್ತು ಸೀಕ್ರೆಟ್ ಏನಿದೆ ಅದೆಲ್ಲ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ piping ಮಾಡೋದು ತುಂಬ ಜನಕ್ಕೆ ಸ್ಟಾರ್ಟಿಂಗಲ್ಲಿ ಬರಲ್ಲ. ಹಾಗಾಗಿ ನಾನು ಹೇಳುವಂಥ ಒಂದು ಟಿಪ್ಸು ಫಾಲೋ ಮಾಡಿದರೆ ನೀವು ಕೂಡ ಪರ್ಫೆಕ್ಟಾಗಿ piping ಮಾಡೋದನ್ನು ಕಲಿತೀರ. ಹಾಗಾಗಿ ಸೊ ನೋಡಿ, ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ನಾನಿಲ್ಲಿ ಉಳಿದಿರುವಂಥ ಬಟ್ಟೆನ ತೊಗೊಂಡಿದ್ದೀನಿ. ನಾನು ಆಲ್ರೆಡಿ ಇದು ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಇದು neck back side front side ಎಲ್ಲ ಏನಿದೆ ಇಲ್ಲಿ piping ಮಾಡಬೇಕೀಗ. ಸೊ ನೋಡಿ ಫ್ರೆಂಡ್ಸ್, ಇದೇನಿದೆ ಇದು ನೆಕ್ ಕಟಿಂಗ್ ಮಾಡಿರ್ತೀವಲ್ಲ, ಅಲ್ಲಿ ಉಳಿದಿರುವಂಥ ಬಟ್ಟೆ. ಸೊ ಈಗ ಇದನ್ನು ಯಾವ ರೀತಿ ಕಟಿಂಗ್ ಮಾಡೋದು ಅಂದರೆ ಕ್ರಾಸ್ ಪೀಸ್ ಹಚ್ಬೇಕಲ್ವ ಇದಕ್ಕೆ ಪೈಪಿಂಗಿಗೆ ಅಂತ. ಸೊ ಅದಕ್ಕಿಂತ ಮುಂಚೆ ನಾವು ಇದು ಮೇಯ್ನ್ ಫಸ್ಟು ಇದನ್ನು ನಾವು ನೀಟಾಗಿ ಕಟ್ ಮಾಡ್ಕೋಬೇಕು. ಸೊ ನೋಡಿ, ಬಿಗಿನರ್ಸು ಏನಿದ್ರ ಈ ಒಂದು ಮೆಥಡ್ ತಿಳ್ಕೊಂಬಿಟ್ರೆ ನೀವು ಕ್ರಾಸ್ ಪೀಸ್ ಅನ್ನೋದು ಕೂಡ ಪರ್ಫೆಕ್ಟಾಗಿ ಕಟ್ ಮಾಡ್ಕೊತೀರ. ನೋಡಿ, ಇದು ನೀಟಾಗಿ ಲೆವೆಲ್ ಆಗಿದೆ ಅಲ್ವಾ, ಸಮವಾಗಿದೆ. ಇದನ್ನು ನಾವು ಈ ಒಂದು ಸಮ ಈ ಒಂದು ಸಮಕ್ಕೆ ಬರಬೇಕು. ಸೊ ಈ ರೀತಿ ನೀವು ಫೋಲ್ಡಿಂಗ್ ಮಾಡ್ಕೊಳೋದ್ರಿಂದ ಕ್ರಾಸ್ ಏನಿದೆ ಇದು ಪರ್ಫೆಕ್ಟ್ ಕ್ರಾಸ್ ಸಿಗುತ್ತೆ ನಿಮಗೆ, ಎಲ್ಲೂ ಕೂಡ ವೇರಿಯೇಷನ್ ಆಗೋದಿಲ್ಲ ಕ್ರಾಸ್ ಪೀಸಲ್ಲಿ. ಹಾಗಾಗಿ ಈ ಒಂದು ಮೆಥಡ್ ಏನಿದೆ ಇದು ಮೇಯ್ನು. ಯಾಕಂದರೆ ಕ್ರಾಸ್ ಪೀಸ್ ಅನ್ನೋದು ನೋಡಿ, ಇಲ್ಲಿ ಫೋಲ್ಡಿಂಗ್ ಏನಿದೆ ಇದು ಮೇಯ್ನು ಇದಾಗಿರುತ್ತೆ ಕ್ರಾಸ್ ಪೀಸು. ಅದ್ರ ಬದಲು ನೀವು ಮಡ್ಚ್ಬೇಕಾದ್ರೆ ಏನು ಮಾಡ್ತೀರಾ, ಇದು ಈ ರೀತಿ ಮಡ್ಚ್ಕೊಂಡ್ರೆ ಕ್ರಾಸ್ ಪೀಸ್ ಅನ್ನೋದು ಸೊ ಇಲ್ಲಿ ವೇರಿಯೇಷನ್ ಅನ್ನೋದು ಬರುತ್ತೆ. ನೋಡಿ, ಇದು ಮಾರ್ಕಿಂಗ್ ಅನ್ನೋದು ಇಲ್ಲಿದೆ. ಸೊ ಮಡ್ಚ್ಬೇಕಾದ್ರೆ ನೀವು ಅಂದಾಜು ಮೇಲೆ ಹಿಂಗೆ ಮಡ್ಚಕ್ಕೆ ಹೋದರೆ ಅದೇನಾಗುತ್ತೆ, ಕ್ರಾಸಿಂಗ್ ಅನ್ನೋದು ಬರುತ್ತೆ, ಬಟ್ಟು ಸುಕ್ ಸುಕ್ ಬರುತ್ತೆ. ಪೈಪಿಂಗನ್ನು ಮಾಡ್ಬೇಕಾದ್ರೆ ಸುಕ್ ಸುಕ್ ಬರುತ್ತೆ. ಹಾಗಾಗಿ ನೀವು ಇಲ್ಲೂ ಸಮ ಇರಬೇಕು ಮತ್ತು ಇಲ್ಲೂ ಸಮ ಇರಬೇಕು. ಸಮ ಇದ್ದು ನೀವು ಮಡ್ಚಿರೋದು ಏನಿದೆ ಅದೇ ಮೇಯ್ನು. ಸೊ ಇದು ಮಡ್ಚ್ಕೊಂಡ್ಬಿಟ್ಟು ನೀವು ಈಗ ನೀವು ಇಲ್ಲೇನು ಬಂದಿದೆ ಅಲ್ವಾ ಮಾರ್ಕಿಂಗು, ಇದ್ರ ಕರೆಕ್ಟಾಗಿ ಈ ಬಟ್ಟೆನ ಎಳೆದು ಬಿಟ್ಟು ನೋಡಿ, ಕತ್ರಿ ಏನಿದೆ ಅದನ್ನು ಒಳಗೋದಾಗ ಎಳಿಬೇಕು ಈ ರೀತಿ. ಅವಾಗ ನಿಮಗೆ ಕಟ್ಟಿಂಗು ಕೂಡ ನೀಟಾಗೆ ಬರುತ್ತೆ. ಸೊ ಈಗ ಇಲ್ಲಿ ಮಾರ್ಕಿಂಗ್ ಮಾಡಿರೋದ್ರಿಂದ ಈ ಬಟ್ಟೆ ಉಲ್ಟಾ ಅನ್ನೋದು ಗೊತ್ತಾಗತ್ತೆ ಅಲ್ವಾ? ಹಾಗಾಗಿ ನೀವು ಒಂದು ಸೈಡು ಈ ರೀತಿ ಲೈನನ್ನು ಹಾಕ್ಕೊಳ್ಳಿ. ಯಾಕಂದರೆ ಪ್ರತಿಯೊಂದು ಕ್ರಾಸ್ ಪೀಸಿಗೂ ಒಂದು ಸೈಡು ನೀವು ಈ ಥರ ಮಾರ್ಕ್ ಮಾಡ್ಕೊಂಡ್ರೆ ಪ್ರತಿ ಪೀಸಿಗೂ ನಿಮಗೆ ಉಲ್ಟಾ ಯಾವುದು ಅಂತ ಗೊತ್ತಾಗತ್ತೆ. ಸೊ ಈಗ ನಾನು ಒಂದು 5 ಪೀಸನ್ನು ಕಟ್ ಮಾಡ್ಕೊತೀನಿ. ಯಾಕಂದರೆ ಡೀಪು ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ಒಂದು 5 ಪೀಸು ಇಲ್ಲ ಕಡಿಮೆ ಬಂತು ಅಂದರೆ ಆಮೇಲೆ ನೋಡಿಬಿಟ್ಟು ಸೇರಿಸ್ಕೊಡೋಣ. ಸೊ ನೋಡಿ, ನಾನಿಲ್ಲಿ 1 ಇಂಚಿಂದು ಪೇಪರ್ ಕಟ್ಟಿಂಗು ಮಾಡ್ಕೊಂಡಿದ್ದೀನಿ. ಇದು ಫಾಲಿಗೆ ಬರುತ್ತಲ್ವ, ಅದು 1 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಒಂದ್ಸಲಿ ಕಟ್ ಮಾಡಿ ಇಟ್ಕೊಂಡ್ರೆ ನೀವು ಆರಾಮಾಗಿ ಮಾರ್ಕಿಂಗ್ ಮಾಡ್ಕೊಬೋದು. ಆಗ್ಲೆಲ್ಲ ಪ್ರತಿ ಸಲ ನೀವು ಟೇಪು ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡೋ ಬದಲು ಇದನ್ನು ಒಂದ್ಸಲಿ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಆರಾಮಾಗಿ ಈಸಿಯಾಗಿ ಅಲ್ಲಲ್ಲೇ ದೂರ ದೂರ ಈ ರೀತಿ ಡಾಟನ್ನು ಇಟ್ಬಿಟ್ಟು ಮಾರ್ಕಿಂಗ್ ಏನು ಬಂದಿದೆ ಅದ್ರ ಮೇಲೆ ನೀಟಾಗಿ ಕಟ್ ಮಾಡಿಕೊಂಡ್ರೆ ಆಯ್ತು. ಸೊ ನಿಮಗೆ ಹೊಲಿಬೇಕಾದ್ರೆ ಯಾವುದೇ ವೇರಿಯೇಷನ್ನು ಬರಬಾರ್ದು ಅಂದರೆ ಈ ಒಂದು ಮೆಥಡನ್ನ ಫಾಲೋ ಮಾಡಿ. ಸೊ ಕ್ರಾಸ್ ಪೀಸ್ ಕಟ್ ಮಾಡ್ಕೊಳೋದು ಕೂಡ ತುಂಬ ಮುಖ್ಯ ಈ ಒಂದು ಪ್ರೊಸೀಜರಲ್ಲಿ, piping ಮಾಡೋ ಪ್ರೊಸೀಜರಲ್ಲಿ ಇದು ಕೂಡ ಮೇಯ್ನು ಪ್ರೊಸೀಜರ್ ಆಗಿರುತ್ತೆ. ಹಾಗಾಗಿ ಈ ಕ್ರಾಸ್ ಪೀಸು ಹೊಲಿಕೊಳ್ಳೋ ಇದು ಕಟ್ಟಿಂಗ್ ಮಾಡ್ಕೊಳೋದ್ರಿಂದ ಹಿಡಿದು ಹೊಲ್ಕೊಳೋದ್ರವರೆಗೂ ಮೇಯ್ನು ಇದೆ. ಇದು ಪರ್ಫೆಕ್ಟಾಗಿ ಬಂತು ಅಂದರೆ ನಿಮಗೆ ಆಮೇಲೆ piping ಮಾಡೋದು ಕೂಡ ಈಸಿ ಆಗುತ್ತೆ. ಎಲ್ಲೂ ಕೂಡ ಸುಕ್ಕು ಸುಕ್ಕು ಬರೋದಿಲ್ಲ ಫ್ರೆಂಡ್ಸ್, ಆ ರೀತಿ ಬರುತ್ತೆ ಇದು. ಸೊ ನೋಡಿ, ನಾನು ಮಾರ್ಕಿಂಗ್ ಏನು ದೂರ ದೂರ ಮಾಡ್ಕೊಂಡಿದ್ದೀನಲ್ವ, ಅದೇ ರೀತಿ ಮಾಡ್ಕೋಬೇಕು. ಸೊ ಇದೇ ರೀತಿ ಒಂದು 5 ಪೀಸು ಕಟ್ ಮಾಡ್ಕೊತೀನಿ. ಸೊ ನೋಡಿ, ನಾನು 5 ಪೀಸು ಕಟ್ ಮಾಡ್ಕೊಂಡಿದ್ದೀನಿ. ಅಕಸ್ಮಾತ್ ಏನಾದರೂ ಶಾರ್ಟೇಜ್ ಬರ್ತಾ ಇದೆ ಅಂತ ಅನಿಸಿದರೆ ನೀವು ಇನ್ನೊಂದು ಪೀಸು ಎಕ್ಸ್ಟ್ರಾ ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಸೊ ಪ್ರತಿ ಸಲ ನಾನು piping ಮಾಡ್ಬೇಕಾದ್ರೆ ಹೇಳೋದಿಷ್ಟೇ, ಡೈರೆಕ್ಷನ್ ಏನಿದೆ ಇದು ಒಂದೇ ಕಡೆ ಇರಬೇಕು. ಈ ಕಡೆ ಸೈಡು ಮತ್ತು ಈ ಕಡೆ ಸೈಡು, ಎರಡು ಸೈಡು ಡೈರೆಕ್ಷನ್ ಅನ್ನೋದು ಪರ್ಫೆಕ್ಟ್ ಆಗಿದೆಯಾ ಅಂತ ಫಸ್ಟು ಚೆಕ್ ಮಾಡ್ಕೊಳ್ಳಿ. ಸೊ ನೋಡಿ, ಇದು ಯಾವ ಸೈಡು ಕಟ್ಟಿಂಗ್ ಆಗಿದೆ ಅದೇ ಸೈಡೇ ಕಟ್ಟಿಂಗ್ ಆಗಬೇಕು. ಎಲ್ಲದೂ ಕೂಡ ಅಷ್ಟೇ. ನೋಡಿ, ಇದು ಪರ್ಫೆಕ್ಟಾಗಿದೆ. ಇದು ಡೈರೆಕ್ಷನ್ ಏನಿದೆ ಈ ಕಡೆನೂ ಇದೆ ಮತ್ತು ಈ ಕಡೆ ತುದಿನೂ ಈ ಕಡೆ ಸೈಡೇ ಇದೆ. ಸೊ ಆ ರೀತಿ ನೀವು ಬರೋ ರೀತಿ ಕಟ್ ಮಾಡ್ಕೋಬೇಕು. ಸೊ ಇಲ್ಲ ಅಂದರೆ ಆಮೇಲೆ ಹೊಲಿಬೇಕಾದ್ರೆ ಕಟ್ ಮಾಡ್ಕೊಳಕ್ಕೋದ್ರೆ ಟೈಮ್ ಹಿಡಿಯುತ್ತೆ. ಅದಕ್ಕೆ ನೀವು ಫಸ್ಟೇ ಈ ರೀತಿ ಒಂದೇ ಡೈರೆಕ್ಷನ್ನು ಕಟ್ ಮಾಡ್ಕೊಂಬಿಟ್ರೆ ಈಸಿ ಆಗುತ್ತೆ ನಿಮಗೆ ಜಾಯಿಂಟ್ ಮಾಡ್ಕೊಳೋದಕ್ಕೂ ಟೈಮ್ ಏನು ಹಿಡಿಯೋದಿಲ್ಲ. ಸೊ ನೋಡಿ ಫ್ರೆಂಡ್ಸ್.
ಪ್ರತಿ ಸಾಲನ್ನು piping ಹೊಲಿಬೇಕಾದ್ರೆ ನೀವು ಈ ಒಂದು ಮೆಥಡ್ನ ಫಾಲೋ ಮಾಡಿ. ಇದು ತುಂಬ ಕ್ರಾಸ್ ಇದ್ದರೆ ಇದು ಕೂಡ ತುಂಬ ಕ್ರಾಸಾಗೆ ಕಟ್ ಮಾಡ್ಕೊಳ್ಳಿ. ಸೊ ಅವಾಗ ಫಿನಿಶಿಂಗ್ ಅನ್ನೋದು ನೀಟಾಗಿ ಕಾಣುತ್ತೆ ನೋಡಿ. ಈ ರೀತಿ ಪರ್ಫೆಕ್ಟಾಗಿ ಕ್ರಾಸಿಂಗ್ ಅನ್ನೋದು ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಸೊ ಈಗ ನಾವೇನಿದೆ ಮೇಯ್ನು ದೊಡ್ಡ ಪೀಸ್ ತೊಗೊಳೋಣ ಫಸ್ಟು. ಇದನ್ನ ನಾನೀಗ ಸೀದಾ ಇಟ್ಕೊಂಡಿದ್ದೀನಿ ನೋಡಿ, ಇದು ಉಲ್ಟಾ ಅನ್ನೋದು ಗೊತ್ತಾಗ್ತಾ ಇದೆ ಅಲ್ವಾ ಬಟ್ಟೆ, ಅದಕ್ಕೆ ಈಗ ಸೀದಾ ಇಟ್ಕೊಬೇಕು. ಮತ್ತು ಈ ಸೀದಾ ಏನಿದೆ ಇದ್ರ ಮೇಲೆ ಇಟ್ಕೋಬೇಕು ಆಪೋಸಿಟ್ ಆಗಿ. ಸೊ ಕ್ರಾಸ್ ಪೀಸ್ ಮಾಡೋದು ಎಷ್ಟು ಮುಖ್ಯನೋ ಅದೇ ರೀತಿ ಇದು ಜಾಯಿಂಟ್ ಮಾಡೋದು ಕೂಡ ಅಷ್ಟೇ ಮುಖ್ಯ. ಇದು ಕೆಲವರಿಗೆ ಕನ್ಫ್ಯೂಷನ್ ಆಗುತ್ತೆ ಯಾವ ರೀತಿ ಇಟ್ಕೋಬೇಕಪ್ಪ ಅಂತ. ಸೊ ನೋಡಿ, ಇದ್ರ ಮೇಲೆ ಸಹ ಇಟ್ಕೊತೀರಲ್ವ, ಅದ್ರ ಬದಲು ಚೂರು ಮುಂದಕ್ಕೆ ಜರುಗಿಸ್ಕೋಬೇಕು. ಈ ರೀತಿ ಮುಂದೆ ಜರುಗಿಸ್ಕೊಂಡಾಗ ನಿಮಗೆ ಈ ರೀತಿ ಶೇಪು ಕಾಣುತ್ತೆ. ಸೊ ಈಗ ಇಲ್ಲಿ ಪಾಯಿಂಟ್ ಏನಿದೆ, ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಹೊಲಿಗೆ ಅನ್ನೋದು ಹಾಕೊಬೇಕು. ಎಲ್ಲ ಕ್ರಾಸ್ ಪೀಸು ಇದೇ ಮೆಥಡಲ್ಲೇ ಇಟ್ಕೊಂಡು ಹೊಲಿಬೇಕು. ಆಮೇಲೆ ಕ್ರಾಸ್ ಪೀಸು ಬೇರೆ ಬೇರೆ ರೀತಿನೂ ಅಟ್ಯಾಚ್ ಮಾಡೋದು ಹೇಳ್ಕೊಟ್ಟಿದ್ದೀನಿ ಕೂಡ. ಸೊ ನೀವು ನಾನು ಅದನ್ನು ಲಾಸ್ಟಿಗೆ ಲಿಂಕ್ ಹಾಕಿರ್ತೀನಿ ವಿಡಿಯೋ. ಸೊ ಆ ಒಂದು ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಬೇರೆ ಬೇರೆ ರೀತಿಯಲ್ಲೂ ಅಟ್ಯಾಚ್ ಮಾಡ್ಬೋದು. ಇದು ಕನ್ಫ್ಯೂಷನ್ ಆಗ್ತಾ ಇದೆ ಅಂದರೆ ಸಮ ಕಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಒಂದ್ರ ಮೇಲೆ ಒಂದು ಇಟ್ಕೊಂಡು ಹಿಂಗೆ ಕ್ರಾಸಾಗಿ ಹೊಲಿತಾರೆ. ಅದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ ನಾನು. ಮೂರು ರೀತಿಯಲ್ಲಿ ಕ್ರಾಸ್ ಪೀಸು ಅಟ್ಯಾಚ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಸೊ ಈಗ ಈ ಪಾಯಿಂಟ್ವರೆಗೂ ನಾವು ಹೊಲಿಗೆ ಅನ್ನೋದು ಹಾಕೋಬೇಕು. ಸ್ಟಾರ್ಟಿಂಗೆಲ್ಲ ಗಂಟು ಹೊಲಿಗೆ ಅನ್ನೋದನ್ನ ಹಾಕೋಬೇಕು. ಸೊ ಬಿಗಿನರ್ಸ್ ಯಾವಾಗಲೂ ನಿಧಾನಕ್ಕೆ ಹೊಲಿಯೋದು ಅಭ್ಯಾಸ ಮಾಡ್ಕೋಬೇಕು. ಆಮೇಲೆ ಪೆಟಲ್ ಮಾಡೋದು ಏನಿದೆ ಅದು ಕೂಡ ಮುಖ್ಯ. ಒಂದೇ ಸಲ ಜೋರು ತುಳಿದ್ರೆ ಅದು ಏನಾಗುತ್ತೆ, ಬಟ್ಟೆ ಹೊಲಿಗೆ ಅನ್ನೋದು ಕೂಡ ಸರಿ ಬರಲ್ಲ ಒಂದೊಂದ್ಸಲಿ. ಹಾಗಾಗಿ ನಿಧಾನಕ್ಕೆ ಹೊಲಿರಿ. ಹಿಂದೆ ಮುಂದೆ ಹೊಲಿದಾಗ ಅದು ಸಿಕ್ಕಾಕೊಂಡಂಗೆ ಆಗುತ್ತೆ, ದಾರ ಎಲ್ಲ ಮಿಷಿನ್ ಹಾಳಾಗೋಗೋ ಚಾನ್ಸಸ್ಸು ಇರುತ್ತೆ. ನೋಡಿ, ಇದೇನಿದೆ ಈ ರೀತಿ ಸೀದಾ ಸೀದಾ ಇಟ್ಕೊಂಡ್ಬಿಟ್ಟು ಹೊಲಿತಾ ಹೋದರೆ ಆಯಿತು. ಒಂದೇ ಸಲ ನೀವು ಡೈರೆಕ್ಷನ್ ಪ್ರಕಾರ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ಕನ್ಫ್ಯೂಸ್ ಆಗಲ್ಲ, ಫಿಟ್ಟಿಂಗ್ ಅನ್ನೋದು ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಸೊ ಇದೇ ಥರ ನಾನು ಎಲ್ಲ ಪೀಸು ಜಾಯಿಂಟ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಆಮೇಲೆ ಇದು ಬಟ್ಟೆ ಏನಿದೆ ಇದು ಕೂಡ ಕಟ್ ಮಾಡೋದು ನೋಡಿ ಹೇಳ್ಕೊಡ್ತೀನಿ. ಇದು ಡೈರೆಕ್ಷನ್ ಯಾವ ಸೈಡ್ ಇದೆ ಅದೇ ಡೈರೆಕ್ಷನ್ ಕಟ್ ಮಾಡಬೇಕು ಈ ರೀತಿ. ಸೊ ಇದು ಅಷ್ಟೆ, ಇದು ಚೂಪು ಬಂದಿರುತ್ತಲ್ವ, ಇದನ್ನು ಈ ರೀತಿ ಡೈರೆಕ್ಷನ್ ಪ್ರಕಾರ ಕಟ್ ಮಾಡ್ಕೋಬೇಕು.
ಸೊ ನಾನೀಗ ಇಷ್ಟು ಪೀಸಸ್ಸು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಸ್ಟೆಪ್ ಏನಿದೆ ಅಂತಂದರೆ, ಇದೇನು ಜಾಯಿಂಟ್ ಆಗಿದೆ ಅಲ್ವಾ, ಇದನ್ನು ನೀಟಾಗಿ ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿ ಉಗುರಲ್ಲಿ ಒಂದ್ಸಲ ಈ ರೀತಿ ತೀಡಿದಾದರೂ ನೀಟಾಗಿ ಕುತ್ಕೊಳ್ಳುತ್ತೆ, ಆ ಕಡೆ ಸೈಡು ಈ ಕಡೆ ಸೈಡು. ಸೊ ಇದನ್ನು ಎಲ್ಲ ಎಲ್ಲಿ ಜಾಯಿಂಟ್ ಮಾಡಿದೀವೋ ಅದೆಲ್ಲದು ಕೂಡ ಇದೇ ರೀತಿ ಓಪನ್ ಮಾಡ್ಕೋಬೇಕು. ಸೊ ಆಮೇಲೆ ನೆಕ್ಕಿಗೆ ಇದು ಎಷ್ಟು ಅಳತೆ ಪ್ರಕಾರ ಕರೆಕ್ಟಾಗಿದೆಯೋ ಇಲ್ಲ ಅನ್ನೋದನ್ನು ಕೂಡ ಇದು ಚೆಕ್ ಮಾಡ್ಕೋಬೇಕು. ಅದನ್ನು ಕೂಡ ಈಗ ತಿಳಿಸ್ಕೊಡ್ತೀನಿ. ನೋಡಿ, ನಾ ಎಲ್ಲದೂ ಕೂಡ ಪೀಸಸ್ ಏನಿದೆ ಈ ರೀತಿ ಓಪನ್ ಮಾಡ್ಕೊಂಡಿದ್ದೀನಿ. ಒಂದ್ಸಲಿ ಬೇಕಿದ್ರೆ ನೀವು ಐರನ್ ಮಾಡ್ಕೋಬೋದು. ಸೊ ಇದಿಷ್ಟು ರೆಡಿ ಆದಮೇಲೆ ಈಗ ಬ್ಲೌಸಿಗೆ ನಾವು ನೆಕ್ ಏನಿದೆ ಆ ಅಳತೆಗೆ ಕರೆಕ್ಟ್ ಆಗುತ್ತಾ ಇಲ್ವಾ ಅಂತ ಚೆಕ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈಗ ನೆಕ್ ಏನಿದೆ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಇದು ಪರ್ಫೆಕ್ಟ್ ಆಗಿದೆಯೋ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳೋಣ. ಫಸ್ಟು ಕೊಳಪಟ್ಟಿ ಏನಿದೆ ಫುಲ್ಲು ಈ ರೀತಿ ಇಟ್ಕೊಂಡು ಹೋಗ್ಬೇಕು. ಬ್ಲೌಸು ಕೊಳಪಟ್ಟಿ ಏನಿದೆ ಸುತ್ತಲೂ ಈ ರೀತಿ ಇಟ್ಕೊಂತ ಚೆಕ್ ಮಾಡಬೇಕಷ್ಟೆ, ಎಳಿಯೋಕೆ ಹೋಗಬೇಡಿ, ಆರಾಮಾಗಿ ನೀವು ನೀಟಾಗಿ ಚೆಕ್ ಮಾಡ್ಕೋಬೇಕು. ಸೊ ನೋಡಿ, ಈ ಫ್ರಂಟ್ ಸೈಡ್ ಏನಿದೆ ಇಷ್ಟು ಶಾರ್ಟೇಜ್ ಬರ್ತಾ ಇದೆ. ಸೊ ಇನ್ನೊಂದು ಪೀಸನ್ನು ನಾವು ಅಟ್ಯಾಚ್ ಮಾಡ್ಕೋಬೇಕು. ಇನ್ನೊಂದು ಪೀಸನ್ನು ನಾವು ಅಟ್ಯಾಚ್ ಮಾಡಿಕೊಂಡ್ರೆ ಸರಿಯಾಗುತ್ತೆ. ನಾನು ಇದನ್ನು ಅಟ್ಯಾಚ್ ಮಾಡ್ಕೊಂಡಾಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ತಿಳಿಸ್ತೀನಿ. ಸೊ ನಾನೀಗ ಪೀಸು ಏನಿದೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಎರಡು ಎಡ್ಜು ಏನಿದೆ ತುದಿ, ಇದನ್ನು ನಾವು ಸಮನಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಸಮವಾಗಿದ್ರೆ piping ಮಾಡೋಕ್ಕೂ ನಿಮಗೆ ಈಸಿ ಆಗುತ್ತೆ. ಸೊ ಇದಿಷ್ಟು ಆದಮೇಲೆ ಫ್ರೆಂಡ್ಸ್, ಈಗ ಇದು ನಾವು ತೊಗೊಂಡಿರೋದು 1 ಇಂಚಲ್ವ, ಈಗ ನಾವು ಇಲ್ಲಿ 1/4 ಇಂಚಷ್ಟು ಮಡಚಿ ಹೊಲಿಬೇಕು. ಸೊ ನೀವು ಎಮ್ಮಿಂಗ್ ಇಷ್ಟಪಡ್ತೀರಾ ಅನ್ನೋದಾದರೆ ಎಮ್ಮಿಂಗಿಗೆ ಪಟ್ಟಿ ಕಟ್ಟಬೇಕಾದ್ರೆ ನೀವು ಒಂದು ಅರ್ಧ ಇಂಚ ಫೋಲ್ಡಿಂಗ್ ಮಾಡ್ಕೋಬೇಕು ಈ ರೀತಿ. ಇಲ್ಲ ನಮಗೆ ಪೈಪಿಂಗೇ ಬೇಕು ಅನ್ನೋರು 1/4 ಇಂಚು ತೊಗೊಂಡಿರೋ 1 ಇಂಚಲ್ಲಿ 1/4 ಇಂಚು ನೀವು ಈ ರೀತಿ ತುದಿಯಲ್ಲಿ ಹೊಲಿಗೆನ ಹಾಕ್ಕೊಂಡು ಹೋಗ್ಬೇಕು. ನಾನು ಇದನ್ನು ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಇದೇನಿದೆ ಇದು ಫುಲ್ ಓಪನ್ ಆಗಿರಬೇಕು. ಆ ಸೈಡ್ ಒಂದು, ಈ ಸೈಡ್ ಒಂದು ಲೇಯರು. ಇಲ್ಲೂ ಕೂಡ ಸೇಮು 1/4 ಇಂಚು ಮಡಚ್ಬಿಟ್ಟು ಹೊಲಿಬೇಕು. ಸೊ ಇದಿಷ್ಟು ಹೊಲಿದ್ಬಿಟ್ಟು ನಿಮಗೆ ತೋರಿಸ್ತೀನಿ.
ಸೊ ನೋಡಿ ಫ್ರೆಂಡ್ಸ್, ಕಾಲು ಇಂಚು ಮಡಚ್ಬಿಟ್ಟು ಫುಲ್ಲು ಹೊಲ್ಕೊಂಡಿದ್ದೀನಿ ನಾನು. ಈಗ ಇದು ಏನಿದೆ ನೆಕ್ಕಿಗೆ ಹಚ್ಚಬೇಕು. ನೆಕ್ಕಿಗೆ ಹಚ್ಚೋಕ್ಕಿಂತ ಮುಂಚೆ ಬ್ಲೌಸು ಫ್ರಂಟ್ ಸೈಡ್ ಏನಿದೆ ಕಾಜಾಪಟ್ಟಿ ಗುಂಡಿ ಪಟ್ಟಿ ಎರಡನ್ನೂ ಚೆಕ್ ಮಾಡ್ಕೋಬೇಕು. ಇದು ಕಂಪಲ್ಸರಿ ಪ್ರತಿಯೊಂದು ಬ್ಲೌಸಿಗೆ ಪ್ರತಿಯೊಬ್ಬ ಟೈಲರು ಕೂಡ ಇದೇ ರೀತಿ ಚೆಕ್ ಮಾಡಿಕೊಂಡು ಹೊಲಿಯೋದು. ಸೊ ಪಟ್ಟಿ ಹಚ್ಬಿಟ್ಟೆ ಆಮೇಲೆ ಕೊರಳಿಗೆ piping ಮಾಡಬೇಕು ಅಂತ ಹಚ್ಕೊತ ಹೋಗೋದಲ್ಲ, ಫಸ್ಟ್ ಇವೆಲ್ಲ ಚೆಕ್ ಮಾಡೋ ಅಭ್ಯಾಸ ಇಟ್ಕೋಬೇಕು ಪ್ರತಿಯೊಂದು ಬ್ಲೌಸಿಗೂ ಕೂಡ. ಲೈನಿಂಗ್ ಬ್ಲೌಸು ಪ್ಲೈನ್ ಬ್ಲೌಸು ಎರಡಕ್ಕೂ ಸೇಮ್ ಇದೇ ಮೆಥಡ್ನೇ ನಾವು ಫಾಲೋ ಮಾಡಬೇಕು. ಸೊ ನೋಡಿ, ಇದು ಪರ್ಫೆಕ್ಟಾಗಿದೆ. ಆದರೆ ಅಳತೆ ಬ್ಲೌಸ್ ಪ್ರಕಾರ ಇದು ಲೆಂತ್ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೊಬೇಕು. ಅಕಸ್ಮಾತ್ ನಿಮಗೆ ಇಲ್ಲಿ ವೇರಿಯೇಷನ್ ಬರ್ತಾ ಇದೆ, ಹಿಂದೆ ಮುಂದೆ ಬರ್ತಾ ಇದೆ ಅಂತ ಅನಿಸಿದರೆ ನೀವು ಇಲ್ಲಿ ಯಾವುದು ಜಾಸ್ತಿ ಬಂದಿದೆ ಅದನ್ನು ಸ್ವಲ್ಪ ಶೇಪ್ ತೆಗೆದ್ರೆ ಸಾಕಾಗುತ್ತೆ. ಸೊ ಈಗ ನನಗಿಲ್ಲಿ ಪರ್ಫೆಕ್ಟ್ ಬಂದಿದೆ, ಆದರೆ ಅಳತೆ ಬ್ಲೌಸ್ ಪ್ರಕಾರ ಇದು ಕರೆಕ್ಟಾಗಿದೆಯಾ ಲೆಂತು ಅಂತ ಚೆಕ್ ಮಾಡ್ಕೋಬೇಕು. ಯಾಕಂದರೆ ಕೆಲವರು ಡೀಪ್ ಇಷ್ಟಪಡ್ತಾರೆ, ಕೆಲವರು ಮೇಲ್ಗಡೆ ಇರೋ ರೀತಿ ಇಷ್ಟಪಡ್ತಾರೆ. ಹಾಗಾಗಿ ಇದು ಅಳತೆ ಬ್ಲೌಸು. ಸೊ ಇದೇನಿದೆ ಗುಂಡಿ ಪಟ್ಟಿ, ಹುಕ್ ಪಟ್ಟಿನ ನೀವು ಇದ್ರ ಮೇಲೆ ಇಟ್ಬಿಟ್ಟು ನೋಡಿ ಈ ತುದಿಯಿಂದನೇ ಚೆಕ್ ಮಾಡ್ಕೋಬೇಕು ಯಾವಾಗಲೂ. ನೋಡಿ ಎಷ್ಟು ಜಾಸ್ತಿ ಬರ್ತಾ ಇದೆ. ಮತ್ತು piping ಮಾಡೋಕ್ಕೆ ನಮಗೆ ಒಂದು 1/4 ಇಂಚು ಬೇಕೇ ಬೇಕು. ಇದು piping ಮಾಡಾದ್ಮೇಲೆ ಇದ್ರ ಸಮಕ್ಕೆ ಬರುತ್ತೆ ಇದು. ನೋಡಿ ಇಷ್ಟು ವೇರಿಯೇಷನ್ ಬರ್ತಾ ಇದೆ. ಪೈಪಿಂಗಿಗೆ 1/4 ಇಂಚು ಬಿಟ್ಟು ಈ ಒಂದು ಎಕ್ಸ್ಟ್ರಾ 1/4 ಇಂಚು ಏನಿದೆ ಇದನ್ನು ನಾವು ಫಸ್ಟು ಈ ಉಕ್ಕು ಪಟ್ಟಿನ ಕಟ್ ಮಾಡಿಕೊಂಡು ಆಮೇಲೆ ಅದನ್ನು ನಾವು ಇದ್ರ ಮೇಲಿಟ್ಟು ಕಟ್ ಮಾಡಬೇಕು. ಫಸ್ಟು ನಾನು ಇದನ್ನು ಕಟ್ ಮಾಡ್ಕೊತೀನಿ. ಏನಂದರೆ ಇಲ್ಲಿಂದ ನೀವು ಶೇಪ್ ತಕ್ಕಂತ ಹೋಗ್ಬೇಕಷ್ಟೇ, ಆವಾಗ ಪರ್ಫೆಕ್ಟಾಗಿ ಬರುತ್ತದು. ಸೊ ಈಗ ಈ ಕಾಜಾ ಪಟ್ಟಿ ಏನಿದೆ ರಿಂಗ್ ಬರುತ್ತಲ್ಲ ಅದು, ಅದಕ್ಕೆ ನೀವು ಈ ರೀತಿ ಜೋಡಿಸ್ಕೊಬೇಕು ಸಮವಾಗಿ ಕೆಳಗಡೆಯಿಂದ ಜೋಡಿಸ್ಕೊಂಡು. ಸೊ ಅದು ಎಲ್ಲಿ ಬರುತ್ತೆ ನೋಡ್ಕೊಳ್ಳಿ, ಅದು ಮಾರ್ಕಿಂಗ್ ಅನ್ನೋದು ಮಾಡ್ಕೊಂಬಿಟ್ಟು ನೀವು ಕಟ್ ಮಾಡ್ಕೋಬೇಕು. ಅಲ್ಲೂ 1/4 ಇಂಚು ಇಲ್ಲೂ 1/4 ಇಂಚಷ್ಟು ಕಟ್ ಮಾಡಿದರೆ ಸಾಕಾಗುತ್ತೆ. ಒಟ್ಟು ಎರಡು ಏನಿದೆ ಪಟ್ಟಿಗಳು ಸಮವಾಗಿ ಇರಬೇಕು. ಆಮೇಲೆ ನೀವು piping ಮಾಡೋದಕ್ಕೆ ಸರಿಯಾಗುತ್ತೆ. ಸೊ ಈಗ ಇನ್ನೊಂದ್ಸಲಿ ಚೆಕ್ ಮಾಡ್ಕೊಂಬಿಟ್ಟು ಆಮೇಲೆ piping ಮಾಡೋಣ. ನೋಡಿ ಇದು ಪರ್ಫೆಕ್ಟಾಗಿ ಬಂದಿದೆ, ಎರಡು ಕೂಡ ಸಮವಾಗಿದೆ. ಈಗ ನಾವು piping ಮಾಡೋ ಮೆಥಡನ್ನ ತಿಳಿಸ್ಕೊಡ್ತೀನಿ. ಈಗ ಏನು ಹೇಳ್ಕೊಡ್ತೀನಲ್ಲ ಫ್ರೆಂಡ್ಸ್, ಅದು ತುಂಬ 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 ಮೇಯ್ನು. ಹಾಗಾಗಿ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ.
ಸೊ ನೋಡಿ, ಇದೇನು ರೆಡಿ ಮಾಡ್ಕೊಂಡಿದ್ವಿ ಕ್ರಾಸ್ ಪೀಸು, ಇಲ್ಲಿ ಮಡ್ಚಿ ಹೊಲ್ದಿದ್ದೀವಲ್ವ, ಈ ಕಡೆ ಸೈಡು ಇರಲಿ, ಲೆಫ್ಟ್ ಸೈಡು. ಸೊ ಈಗ ನಾವು ಸ್ಟಿಚಿಂಗ್ ಮಾಡಬೇಕಾಗಿರೋದು, ಹೊಲಿಗೆ ಬರಬೇಕಾಗಿರೋದು ಇಲ್ಲಿ. ಸೊ ಈಗ ಇದನ್ನು ನಾವು ಒಂದು ಕಾಲು ಇಂಚು ಅಥವಾ ಅರ್ಧ ಇಂಚು ಎಕ್ಸ್ಟ್ರಾ ಬಿಡಬೇಕು ಮುಂದಕ್ಕೆ ಬಿಟ್ಬಿಟ್ಟು. ಹೊಲಿಗೆ ಅನ್ನೋದು ಕಾಲು ಇಂಚು ಗ್ಯಾಪಲ್ಲಿ ಬರಬೇಕಿದು. ಕಾಲು ಇಂಚು ಅನ್ನೋದು ಅಂದಾಜು ನಿಮಗೆ ಗೊತ್ತಾಗುತ್ತೆ. ಅಕಸ್ಮಾತ್ ಗೊತ್ತಾಗಲಿಲ್ಲ ಅಂದರೆ ಒಂದು ಟಿಪ್ಸ್ ಏನಿದೆ ಅದನ್ನು ನೀವು ಫಾಲೋ ಮಾಡಿ. ಬಿಗಿನರ್ಸಿಗೆ ಐಡಿಯಾ ಇರಲ್ಲ ಎಲ್ಲದ್ರ ಬಗ್ಗೆನೂ, ಹಾಗಾಗಿ. ಸೊ ನೋಡಿ ಫ್ರೆಂಡ್ಸ್, ಇದು ಫೂಟ್ ಎಡ್ಜ್ ಏನಿದೆ ಈ ಕಡೆ ಫುಲ್ಲು ಬರುತ್ತಲ್ವ, ಕಾಣಿಸ್ತಿದೆ ಅಲ್ವಾ, ಈ ಎಡ್ಜು ಮತ್ತು ಈ ಎಡ್ಜು, ಇದು ಎರಡು ಬಟ್ಟೆ ಬರುತ್ತಲ್ವ, ಈ ಫುಲ್ ಕರೆಕ್ಟಾಗಿ ಸಮವಾಗಿ ಇಟ್ಕೊಬೇಕು ಬಟ್ಟೆ ಇವೆರಡು, ಕ್ರಾಸ್ ಪೀಸು ಮತ್ತು ಇದು ಮೇನ್ ಕ್ಲಾತು. ಮತ್ತು ಈ ಒಂದು ಎಡ್ಜು ಏನಿದೆ ಫೂಟಿಂದ ಎಡ್ಜು ಸಮವಾಗಿ ಬರ್ತಾ ಹೋಗ್ಬೇಕು. ನೋಡಿ, ಕರೆಕ್ಟಾಗಿ ಇಟ್ಕೋಬೇಕು ಈ ರೀತಿ. ಎರಡು ಎಲ್ಲದು ಎಂಡ್ ಏನಿದೆ ಕರೆಕ್ಟಾಗಿ ಇಟ್ಕೋಬೇಕು. ಸೊ ಆಮೇಲೆ ನೀವು ಇದೇ ಮೆಥಡ್ನ ಕೊನೆವರೆಗೂ ಹೊಲಿಬೇಕಷ್ಟೆ. ಸೊ ನೋಡಿ, ಇದು ಈ ಎಡ್ಜು ಈ ಎಡ್ಜು ಸೇರಿಸ್ಕೊಂಡ್ಮೇಲೆ ಈ ಫೂಟ್ ಎಡ್ಜು ನೋಡ್ಕೊಂತ ನೀವು ಹೊಲಿದ್ರೆ ಸಾಕಾಗುತ್ತೆ. ಇಷ್ಟೇ ಫ್ರೆಂಡ್ಸ್. ನೋಡಿ, ಕಾಲು ಇಂಚು ಗ್ಯಾಪು ಬಂದಿರೋದನ್ನು ನಿಮಗೆ ಆಮೇಲೆ ತೋರಿಸ್ತೀನಿ. ಸೊ ಇದೇ ಮೆಥಡಲ್ಲೇ ನೀವು ಕೊನೆವರೆಗೂ ಹೊಲ್ಕೊಂಡೋಗ್ಬೇಕಷ್ಟೇ. ಸೊ ಆಮೇಲೆ ಇದು piping ಹಚ್ಬೇಕಾದ್ರೆ ಇದನ್ನು ನೀವು ಗಮನದಲ್ಲಿ ಇಟ್ಕೊಬೇಕು. ಇದು ಕೆಳಗಡೆಗೆ ಏನು ಜಾಯಿಂಟ್ ಮಾಡಿ ಹೊಲ್ದಿರ್ತಿರಲ್ಲ back side front side, so ಇದು ಒಂದೇ ಡೈರೆಕ್ಷನಲ್ಲಿ ಬರೋ ರೀತಿ ಹೊಲಿಬೇಕು. ನೋಡಿ, ಇದು ಏನಿದೆ ಸ್ಲೀವ್ ಸೈಡು ಈ ಡೈರೆಕ್ಷನ್ ಇದೆ, ಇದನ್ನು ಅದೇ ಡೈರೆಕ್ಷನ್ ಕಡೆನೇ ಇಟ್ಕೋಬೇಕು. ಸೊ ಈಗ ನಾನು ಇದೇನಿದೆ ನೀಟಾಗಿ ಹೊಲ್ಕೊಂಡ್ಬಿಡ್ತೀನಿ. ಕಾಲು ಇಂಚು ಗ್ಯಾಪಲ್ಲಿ ಹೊಲ್ದ್ಬಿಟ್ಟು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್, ನಾನು ಪ್ರೀವಿಯಸ್ ವಿಡಿಯೋದಲ್ಲೆಲ್ಲ ಡಿಸೈನ್ ನೆಕ್ ಅಂದರೆ ಸ್ಟಾರ್ ನೆಕ್ಕು, ಲೀಫ್ ಎಲೆ ಶೇಪಿನ ನೆಕ್ಕಿಗೆಲ್ಲ piping ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ಸೊ ನೀವೇನಾದರೂ ಡಿಸೈನ್ ನೆಕ್ಕು ಹೊಲ್ಕೊಬೇಕು ಮತ್ತು ಅದಕ್ಕೆ piping ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಸೊ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ನೋಡಿ ಫ್ರೆಂಡ್ಸ್. ಸೊ ಈಗ ಇಲ್ಲೂ ಕೂಡ ಎಂಡಲ್ಲಿ ಒಂದು ಅರ್ಧ ಇಂಚು ಅಥವಾ ಕಾಲು ಇಂಚು ಬಿಡಬೇಕು. ಸೊ ಆಮೇಲೆ ಎಕ್ಸ್ಟ್ರಾ ಇದು ಏನಿದೆ ಥ್ರೆಡ್ಗಳು ಇವೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ನೀಟಾಗಿ ಫಿನಿಶಿಂಗ್ ಕಟ್ ಮಾಡ್ಕೊಂಡ್ಬಿಟ್ಟು ನಿಮಗೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಸೊ ಈಗ ನಾನು ಫಿನಿಶಿಂಗ್ ಬರೋ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಎಕ್ಸ್ಟ್ರಾ ಥ್ರೆಡ್ ಎಲ್ಲ ಹೊರ ಬಂದಿರುತ್ತಲ್ಲ, ಅದನ್ನು ನಾನು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು piping ಮಾಡೋಕ್ಕಿಂತ ಮುಂಚೆ ಕಂಪಲ್ಸರಿ ಮಾಡ್ಕೊಳ್ಳೇಬೇಕು ಈ ಒಂದು ಮೆಥಡು. ಸೊ ಈಗ ನಾನು ಏನು piping ಫೋಲ್ಡಿಂಗ್ ಮಾಡೋದು ತೋರಿಸ್ತಾ ಇದ್ದೀನಿ. ಸೊ ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು, ಹಾಗಾಗಿ ವಿಡಿಯೋನ ಓಡಿಸ್ತೆ ನೋಡಿ. ಸೊ ಇದು ನೋಡಿ ಏನಿದೆ, ಕಾಲು ಇಂಚು ಗ್ಯಾಪಲ್ಲೇ ನಾನು ಹೊಲಿಗೆ ಅನ್ನೋದನ್ನು ಹಾಕ್ಕೊಂಡಿದ್ದೀನಿ.
ಸೊ ಫುಲ್ಲು ಇದೇ ಮೆಥಡಲ್ಲೇ ಹೊಲ್ಕೊಂಡು ಹೋಗಿದ್ದೀನಿ ನಾನು, ಎಲ್ಲೂ ಕೂಡ ಜಾಸ್ತಿ ಕಡಿಮೆ ಅಂತ ಬಂದಿಲ್ಲ, ಆ ರೀತಿ ಹೊಲ್ಕೊಂಡು ಹೋಗಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇದೇನಿದೆ ಮೇಯ್ನು ಕಾಲು ಇಂಚು ಉಳಿದಿದೆ ಅಲ್ವಾ, ಇದು ಬಟ್ಟೆ ಇದೆ ಮೇಯ್ನು ಪೈಪಿಂಗಿಗೆ ಬೇಕಾಗಿರುವಂಥ ಒಂದು ಫೌಂಡೇಶನ್ ಬೇಸ್ ಅಂತಲೇ ಹೇಳ್ಬೋದು. ಸೊ ಈಗ ನೀವು ಹೊಸಬ್ರು ಏನಿದ್ದೀರಾ ಕರೆಕ್ಟಾಗಿ ನೋಡ್ಕೊಳ್ಳಿ ಈ ಒಂದು ಮೆಥಡ್ನ. ಸೊ ನೀವು ಹೊಲಿಬೇಕಾದ್ರೆ ಯಾವಾಗಲೂ ಎರಡು ಕೂಡ ಒಂದೇ ಡೈರೆಕ್ಷನಲ್ಲೇ ಇರಬೇಕಿದು. ಎರಡು ಒಟ್ಟಿಗೆ ಇಟ್ಕೊಂಡ್ಬಿಟ್ಟು ನೀವು ಈ ರೀತಿ ಮಡಚ್ಬೇಕು. ನಿಮಗೆ ಎಷ್ಟು ತಿನ್ನಬೇಕು ಆ ಸೈಜಿಗೆ ಮಡ್ಚ್ಕೊಳ್ಳಿ. ಸೊ ಇದು ಕಳಚ್ಕೊಬಾರ್ದು, ಇದು ಜಾರ್ಕೊಂಡು ಹೋದರೆ ನಿಮಗೇನಾಗುತ್ತೆ ಅಂತಲೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅಕಸ್ಮಾತ್ ಈ ಒಂದು ಬೇಸನ್ನು ಬಿಟ್ಟು ನೀವು ಅರ್ಧಂಬರ್ಧ ಇದನ್ನು ಮಡ್ಚ್ಬಿಟ್ಟು ಈ ಥರ ಫೋಲ್ಡ್ ಮಾಡ್ತೀರಲ್ವ, ಅವಾಗ ಇದೇನಾಗುತ್ತೆ, ಬಿಟ್ಟು ಹೊಲ್ದಾಗ ಟೊಳ್ಳು ಟೊಳ್ಳು ಬರ್ತಾ ಇರುತ್ತೆ. ಸೊ ಅಲ್ಲಿ ಥಿಕ್ನೆಸ್ ಇರೋದಿಲ್ಲ. ಸೊ ಎರಡು ಈ ಬೇಸು ಮತ್ತು ಇದನ್ನು ಸೇರಿಸಿ ನೀವು ಹೊಲ್ದಾಗ ಇಲ್ಲಿ ನಿಮಗೆ ಗಟ್ಟಿ ಸಿಗುತ್ತೆ, ಥಿಕ್ನೆಸ್ ಇರುತ್ತೆ. ಅಕಸ್ಮಾತ್ ನೀವು ಬರೀ piping ಮಾಡ್ಬೇಕಾದ್ರೆ ಇದನ್ನ ಮಾತ್ರ ಈ ರೀತಿ ಮಡ್ಚ್ಕೊಂಡು ಹೊಲಿತಾ ಹೋದರೆ ನಿಮಗೆ ಟೊಳ್ಳು ಟೊಳ್ಳು. ಹಾಗಾಗಿ ಈ ಟೊಳ್ಳು ಟೊಳ್ಳು ಬರದೇ ಇರೋ ರೀತಿ ಮಾಡಬೇಕು ಅಂದರೆ ನೀವು ಈ ಬೇಸ್ ಏನಿದೆ ಇದು ಕೂಡ ನೀಟಾಗಿ ಮಡ್ಚ್ಕೋಬೇಕು. ಸೊ ನೋಡಿ, ಇದೇನಿದೆ ಎರಡು ಒಂದೇ ಡೈರೆಕ್ಷನಲ್ಲೇ ಇಟ್ಕೋಬೇಕು. ಇದು ಯಾವ ಡೈರೆಕ್ಷನ್ ಇದೆ ಇದನ್ನು ಅದೇ ಡೈರೆಕ್ಷನಲ್ಲಿ ಮಡ್ಚ್ಬಿಟ್ಟು ಇದೇನಿದೆ ಎಡ್ಜು, ಈ ಎಡ್ಜನ್ನು ನೀಟಾಗಿ ಸಮವಾಗಿ ಬರೋ ರೀತಿ ಮಡ್ಚ್ಕೋಬೇಕು. ಫಸ್ಟು ಈ ರೀತಿ ಮಡ್ಚ್ಕೊಂಡು ಸೊ ನಿಮ್ಮ ಯಾವ ಸೈಜ್ ಇಷ್ಟಪಡ್ತೀರಾ ಆ ಸೈಜಿಗೆ ಇದನ್ನು ನೀಟಾಗಿ ಫೋಲ್ಡಿಂಗ್ ಮಾಡ್ಕೋಬೇಕು. ಈಗ ಸ್ಟಾರ್ಟಿಂಗ್ ಎಷ್ಟು ಫೋಲ್ಡ್ ಮಾಡ್ತೀರೋ ಕೊನೆವರೆಗೂ ಅದೇ ಫೋಲ್ಡಿಂಗಲ್ಲೇ ಹೊಲಿಬೇಕು. ನಾನು ಹೇಳಿದ್ನಲ್ಲ, ಈ ಬೇಸು ಬಿಟ್ಟು ಹೋಗ್ಬಾರ್ದು, ಆ ರೀತಿ ಹಿಡ್ಕೊಂಡು ಹೊಲಿಬೇಕು. ಸೊ ಈಗ ನಾನು piping ಮಾಡ್ತೀನಿ. ಸೊ piping ಮಾಡ್ಬೇಕಾದ್ರೆ ಈ ಸ್ಟಿಚಿಂಗು ಎಲ್ಲಿ ಬರಬೇಕು ಅಂದರೆ ಇಲ್ಲಿ ಎರಡು ಜಾಯಿಂಟ್ ಆಗಿರೋವಂಥ ಜಾಗದಲ್ಲಿ, ಇಲ್ಲಿ ಎರಡು ಜಾಯಿಂಟ್ ಆಗಿದೆ ಅಲ್ವಾ, ಮೇಯ್ನ್ ಕ್ಲಾತ್ ಮತ್ತು ಕ್ರಾಸ್ ಪೀಸು, ಆ ಒಂದು ಜಾಗದಲ್ಲೇ ಹೊಲಿಗೆ ಬೀಳಬೇಕು. ಆ ರೀತಿ ನೀವು ಸ್ಟಿಚಿಂಗು ಮಾಡಬೇಕಾಗುತ್ತೆ. ನೋಡಿ, ನಾನೀಗ ಹೊಲಿತಾ ಹೋಗ್ತೀನಿ. ಸೊ ಸ್ಟಾರ್ಟಿಂಗು ಗಂಟು ಹೊಲಿಗೆ ಹಾಕ್ಕೊಂಡ್ಲೇಬೇಕು. ಅಕಸ್ಮಾತ್ ನಿಮಗೆ ನಿಮ್ಮ ಮಿಷಿನಲ್ಲಿ ಬರಲಿಲ್ಲ ಗಂಟು ಹೊಲಿಗೆ ಅಂತಂದರೆ ಹೆಮ್ಮಿಂಗ್ ಮೂಲಕನೂ ಹಾಕೋಬೋದು. ಸೊ ಈ piping ಮಾಡ್ಬೇಕಾದ್ರೆ ತುಂಬ ಸ್ಲೋ ಆಗಿ ಹೊಲೀರಿ, ಯಾಕಂದರೆ ಅದು ಇದು ಜಾರ್ಕೊಂಡು ಹೋಗ್ಬೋದು, ಜಾರ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿ, ಎರಡು ಕೂಡ ಒಂದೇ ಡೈರೆಕ್ಷನ್ ಹಿಡ್ಕೋಬೇಕು, ಇದು ಮತ್ತು ಇದು. ಸೊ ಫೋಲ್ಡಿಂಗ್ ಮಾಡ್ಬೇಕಾದ್ರೆ ಯಾವಾಗಲೂ ಈ ಒಂದು ಹೆಬ್ಬೆರಳು ಏನಿದೆ ಇದನ್ನು ಯೂಸ್ ಮಾಡಿಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಆಮೇಲೆ ತುಂಬ ದೂರ ದೂರ ಇಟ್ಕೊಬೇಡಿ, 1ರಿಂದ 2 ಇಂಚ್ವರೆಗೂ ನೀವು ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ಆಮೇಲೆ ಈ ಸೂಜಿ ಏನಿದೆ ಕರೆಕ್ಟಾಗಿ ಇಲ್ಲಿ ಕರೆಕ್ಟಾಗಿ ಬೀಳ್ಬೇಕದು, ಏನು ಜಾಯಿಂಟ್ ಆಗಿದೆ ಎರಡು ಅಲ್ಲಿ.
ಸೊ ನಾನೀಗ ಡಬಲ್ ಫೂಟಲ್ಲೇ piping ಅನ್ನೋದು ಮಾಡ್ತಾಯಿದ್ದೀನಿ. ನೀವು ಸ್ಟಾರ್ಟಿಂಗ್ ಏನು ಮಡ್ಚುತ್ತೀರಾ ಅದೇ ಸೈಜಿಗೆ ಮಡ್ಚ್ಕೊತ ಹೊಲಿಬೇಕು. ನೋಡಿ, ಈ ರೀತಿ ಕಾಣಿಸ್ತಿದೆ ಅಲ್ವಾ? ಸೊ ಸೂಜಿನೂ ಅಷ್ಟೇ ಕರೆಕ್ಟಾಗಿ ಇಲ್ಲಿ ಬೀಳತ್ತಾ ಅಂತ ನೋಡಿ, ಸೂಜಿ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗತ್ತೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಸ್ಟಿಚಿಂಗ್ ಆಗ್ತಾ ಇದೆ. ನಿಧಾನ ಹೊಲಿಬೇಕಾಗತ್ತೆ. ನೋಡಿ, ಇಲ್ಲೇ ಗೊತ್ತಾಗತ್ತೆ ಸ್ಟಾರ್ಟಿಂಗು ನಿಮಗೆ. ಸೊ ಅಕಸ್ಮಾತ್ ದೂರ ಬೀಳ್ತಿದೆ ಹೊಲಿಗೆ ಅಂತ ಅನ್ಸಿದ್ರೆ ನೀವು ಮತ್ತೆ ಸ್ಟಿಚ್ ಮಾಡ್ಬೇಕಾ, ರೀಸ್ಟಿಚ್ ಮಾಡಿ, ಅವಾಗ ಕರೆಕ್ಟಾಗೆ ಬರುತ್ತೆ. ಅದನ್ನು ಬಿಚ್ಚಿಬಿಟ್ಟು ಹೊಲಿಗೆ ರೀಸ್ಟಿಚ್ ಮಾಡಿದರೆ ಸರಿಯಾಗಿ ಬರುತ್ತೆ. ಕರೆಕ್ಟಾಗಿ ಮಡ್ಚ್ಕೊಳೋದೇನಿದೆ ಅದೇ ಮೇಯ್ನು, ಹೊಲಿಗೆ ಹಾಕೋದೇನಿದೆ ಅದು ಅಷ್ಟೇ. ಇದು ಮೇಯ್ನ್ ಕ್ಲಾತ್ ಯಾವುದಿದೆಯೋ ಅದೇ ಕಲರ್ನ ನೀವು ದಾರಾನ ಯೂಸ್ ಮಾಡಬೇಕು. ಆವಾಗ piping ಮಾಡ್ಬೇಕಾದ್ರೆ ಇಲ್ಲಿ ಸ್ಟಿಚಿಂಗ್ ಏನು ಬರ್ತಾ ಇದೆ ಅದು ನಿಮ್ಗೆ ಕಾಣಲ್ಲ. ಸೊ ಇದು ಕಾಟನ್ ಆಗಿರೋದ್ರಿಂದ ಸ್ವಲ್ಪ piping ಏನಿದೆ ಗಟ್ಟಿ ದಪ್ಪ ಬರುತ್ತೆ ಒಂಥರ. ಹಾಗಾಗಿ ನೋಡಿ, ಅದೇ ಜಾರ್ಕಣಲ್ಲ. ಹೊಸಬ್ರು ಏನಿದಾರ ಹೊಲಿಬೇಕಾದ್ರೆ ಸ್ವಲ್ಪ ನೀಟಾಗಿ ಹೊಲಿಬೋದು ಇದರಲ್ಲಿ. ಸೊ ಇದೇ ಮೆಥಡ್ನ ನೀವು ಕೊನೆವರೆಗೂ ಫಾಲೋ ಮಾಡಿದ್ರೆ ಆಯಿತು ಫ್ರೆಂಡ್ಸ್. ಬಟ್ ಅರ್ಜೆಂಟ್ ಮಾಡಿ ಹೊಲಿಯಕ್ಕೆ ಹೋಗಬೇಡಿ. ಅಕಸ್ಮಾತ್ ಹೊಲಿಬೇಕಾದ್ರೆ ದಾರ ಕಟ್ಟಾಯಿತು ಅಂದರೆ ನೀವು ಇದು ಕಂಟಿನ್ಯೂ ಮಾಡ್ಬೋದು. ಅಂದರೆ ದಾರ ಏನು ಕಟ್ಟಾಗಿರುತ್ತಲ್ವ, ಇಲ್ಲಿ ಕಟ್ಟಾಗಿದ್ರೆ ಚೂರು ಹಿಂದ್ಗಡೆ ಕಾಲು ಇಂಚು ಹಿಂದ್ಗಡೆನೆ ನೀವು ಹೊಲಿಗೆ ಅನ್ನೋದು ಸ್ಟಾರ್ಟ್ ಮಾಡಬೇಕಾಗತ್ತೆ. ಸೊ ಒಬ್ಬರು ಮೆಸೇಜ್ ಹಾಕಿದರು, ಅವರು ನಿಮ್ಮ ಒಂದು piping ನೋಡಿ ನಾನು ಈಗ 80% ಕರೆಕ್ಟಾಗಿ ಹೊಲಿತಾ ಇದ್ದೀನಿ ಅಂತ. ಸೊ ನೋಡಿ, ಸಬ್ಸ್ಕ್ರೈಬರು ಕರೆಕ್ಟಾಗಿ ಫಾಲೋ ಮಾಡಿದರೆ ನಿಮಗೂ ಕೂಡ ಬಂದ್ಬಿಡುತ್ತೆ. ಹಾಗಾಗಿ ಎಲ್ಲೂ ಕೂಡ ಜಂಪ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ತಾ ಹೋಗ್ಬೇಕು. ಅವಾಗ ಪೂರ್ತಿಯಾಗಿ ತಿಳ್ಕೊಂಡ್ರೆ ಅಲ್ವಾ ಕರೆಕ್ಟಾಗಿ ಸ್ಟಿಚಿಂಗ್ ಮಾಡೋಕ್ಕೆ ಸಾಧ್ಯ. ಸ್ವಲ್ಪ ನೋಡಿ, ಓ ನನಗೆ ಬಂತು ಅಂತ ಹೊಲಿಯೋಕ್ಕೆ ಹೋದರೆ ಅದು ಮತ್ತೆ ಮತ್ತೆ ನೀವು ನೋಡ್ತಾನೆ ಇರಬೇಕು ವಿಡಿಯೋಸು. ಸೊ ಇದೇ ಮೆಥಡಲ್ಲೇ ನಾನು ಪೂರ್ತಿ ಹೊಲಿದ್ಬಿಟ್ಟು ನಿಮಗೆ ಲಾಸ್ಟಿಗೆ ಫಿನಿಶಿಂಗ್ ಯಾವ ರೀತಿ ಬಂದಿದೆ ಅನ್ನೋದು ಕೂಡ ತೋರಿಸ್ತೀನಿ ನೋಡಿ.
ಸೊ ಈಗ ನಾನು ಲಾಸ್ಟ್ ಎಂಡಿಂಗ್ ಬಂದಿದ್ದೀನಿ. ಸೇಮ್ ಮೆಥಡಲ್ಲೇ ಮಡಚ್ಬಿಟ್ಟು ಹೊಲ್ಕೊಂತ ಬಂದಿದ್ದೀನಿ ಫ್ರೆಂಡ್ಸ್. ಸೊ ಈಗ ಲಾಸ್ಟಲ್ಲೂ ಕೂಡ ನೀವು ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದನ್ನು ನೀಟಾಗಿ ಫೋಲ್ಡಿಂಗ್ ಮಾಡಿ ಹೊಲಿಬೇಕಷ್ಟೇ. ನೋಡಿ, ಇದೇನಿದೆ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿ ಸೇಮ್ ಸೈಜಿಗೆ ಮಡಚ್ಬಿಟ್ಟು ನೀವು ಹೊಲಿಗೆ ಅನ್ನೋದನ್ನು ಹಾಕಿದರೆ piping ಅನ್ನೋದು ಮುಗಿಯುತ್ತೆ. ಸೊ ನೋಡಿ ಫ್ರೆಂಡ್ಸ್, ಈಗ ಫಿನಿಶಿಂಗ್ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ. ಸೊ ನೋಡಿ, ಒಂದೇ ಸೈಜಲ್ಲೇ ನಾನು ಫುಲ್ಲು ಫೋಲ್ಡಿಂಗ್ ಮಾಡಿ ಹೊಲ್ಕೊಂತ ಬಂದಿದ್ದೀನಿ. ಸೊ ನೋಡಿ, ಪರ್ಫೆಕ್ಟಾಗಿ ನಿಮಗೆ ಗೊತ್ತಾಗ್ತಿದೆ ಅಲ್ವಾ ಸ್ಟಿಚಿಂಗ್ ಅನ್ನೋದು ಯಾವ ರೀತಿ ಬಂದಿದೆ ಅಂತ. ಸೊ ಇದೇ ಮೆಥಡಲ್ಲೇ ಫುಲ್ಲು ಹೊಲ್ದಿದ್ದೀನಿ ನಾನು. ಸೊ ತುಂಬ ಈಸಿ ಮೆಥಡಲ್ಲಿ ತಿಳಿಸ್ಕೊಟ್ಟಿದ್ದೀನಿ ನಾನು. ತುಂಬ ಜನ ಟ್ರೈ ಮಾಡಿದರೆ ಕೂಡ ಒಳ್ಳೆ ರಿಸಲ್ಟು ಬಂದಿದೆ. ಸೊ ನೋಡಿ, ದಾರ ಕಟ್ಟಾದರೆ ನೀವು ಅಲ್ಲೇ ಕಂಟಿನ್ಯೂ ಮಾಡಿದ್ರಾಯಿತು. ನೋಡಿ ಫ್ರೆಂಡ್ಸ್, ಎಲ್ಲೂ ಕೂಡ ಏನು ಮಿಸ್ಟೇಕು ಆಗಿಲ್ಲ. ಆ ರೀತಿ ನೀಟಾಗಿ ಫಿನಿಶಿಂಗ್ ಅನ್ನೋದು ಬಂದಿದೆ. ಸೊ ಯಾರಿಗಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್, ಖಂಡಿತ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.